ಎಲ್ರಿಗೂ ನಮಸ್ಕಾರ. Ranagal Newsಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಎಂ ಬಿ ಪಾಟೀಲರು ಅಧಿವೇಶನದೊಳಗ ಮೊನ್ನೆ ಮಾತಾಡ್ಯಾರ. ಯಾವ ವಿಚಾರ ಅಂದ್ರ, ಕೊಪ್ಪಳದಲ್ಲಿ ಕೈಗಾರಿಕೆ ಸ್ಥಾಪನೆ ತಜ್ಞರಿಂದ ಅಧ್ಯಯನ ಮಾಡಿಸಿ ಬಳಿಕ ತೀರ್ಮಾನ. ಕೈಗಾರಿಕಾ ಸಚಿವರು ಅವರು. ಸೊ ಅವರು ಒಂದು ಟೆಕ್ನಿಕಲಿ ಏನೋ ಹೇಳಕ್ಕೆ ಟ್ರೈ ಮಾಡಾಕತ್ತಾರ ಸದನದೊಳಗ. ಅಂದ್ರ Koppal ಗವಿಸಿದ್ದೇಶ್ವರ ಅಜ್ಜವ್ರು ಏನ್ ಹೇಳ್ಯಾರ ಅಂತಂದ್ರ, ಸ್ಥಳೀಯ ಶಾಸಕರು ಮತ್ತೆ ಸಚಿವರಿಗೆ ಏನ್ ಹೇಳಿರು, ನೀವು ಬಲ್ಡೋಟಾ ಕಂಪನಿದು ಕ್ಯಾನ್ಸಲೇಷನ್ ಲೆಟರ್ ತಗೊಂಡ ಜಿಲ್ಲಾಕ ಕಾಲಿಡ್ರಿ. ಅವರು ಹಂಗೆ ಹೇಳ್ಯಾರ ಅಂದ್ಮೇಲೆ ಏನ್ ಮಾಡ್ಬೇಕು, ನಮಗೆ ಏನ್ ಮಾಡ್ಬೇಕು ಅನ್ನೋದು ತೋಚವಲ್ದಲ್ಲ ಅನ್ನೋ ಸ್ಟೈಲ್ ಒಳಗ ಸ್ಥಳೀಯ ಶಾಸಕರು ಸಚಿವರು ಚಿಂತಾಕ್ರಾಂತ ಆಗಿದ್ರಪ್ಪ ಅಂತಂದ್ರ, ಇದ್ರ ಬಗ್ಗೆ ಎಂ ಬಿ ಪಾಟೀಲ್ರು ನಾನು ಸ್ವತಃ ಹೋಗಿ ಅಜ್ಜವ್ರ ಹತ್ರ ಹೋಗಿ ಮಾತಾಡಿ ಬರ್ತೀನಿ ಅಂದಿದ್ರು. ಬಟ್ ಅವರು ಇನ್ನೂ ಹೋಗಿದ್ದಂಗ ಅನ್ಸಿಲ್ಲ. ಆದ್ರ ಸದನ ಇತ್ತಲ್ಲ ಸಮೀಪರೊಳಗ, ಸದನದೊಳಗ ಚರ್ಚೆ ಮಾಡಿ ಆ ಸದನದೊಳಗ ಏನ್ ಬರ್ತೈತಿ ಅನ್ನೋದನ್ನ ನೋಡ್ಕೊಂಡು Koppal ಅಜ್ಜವ್ರ ಹತ್ರ ನೇರವಾಗಿ ಹೋಗಿ ಮಾತಾಡಬಹುದು ಅನ್ನೋ ಒಂದು ಸ್ಟೈಲ್ ಒಳಗ ಅನ್ಕೊಂಡಿದ್ವಿ. ಆ ಪ್ರಕಾರ ಎಂ ಬಿ ಪಾಟೀಲ್ರು ಸದನದೊಳಗ ಧ್ವನಿ ಎತ್ತ್ಯಾರ. ಬಲ್ಡೋಟಾದವರು ಒಂದು ಪ್ರಪೋಸಲ್ ಕೊಟ್ಟಾರ. ತಮ್ಮದು ಒಂದು ಪ್ರಪೋಸಲ್ ಅಂತ ಇರ್ತೈತಿ. ಏನೈತೆ ಅದ್ರೊಳಗ ಎಲ್ಲಾನು ಓಪನ್ ಮಾಡಿ ನೋಡಕ್ ಆಗ್ತಿರಂಗಿಲ್ಲ. ಯಾಕಂದ್ರ ಕಾನ್ಫಿಡೆನ್ಸಿಯಲ್ ಅಫಿಷಿಯಲ್ ಇರ್ತೈತಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮಟ್ಟೊಳಗಿದ್ದಾಗ ಯಾರೋ ಏನೋ ಕೇಳ್ತಾರ ಅಂತ ಹೇಳಿ ಅದನ್ನೆಲ್ಲ ಡೀಟೇಲ್ ಕೊಟ್ಕೊಂತ ಕೊಡಕ್ಕಾಗಲ್ಲ. ಒಟ್ಟಾರೆಯಾಗಿ ಅವ್ರದ್ದೊಂದು ಪ್ರಪೋಸಲ್ ಒಂದು ಅಂದಾಜು ಮೇಲೆ ಅನ್ಕೋಬಹುದು. ಪ್ರಪೋಸಲ್ ಏನಿರ್ಬೋದು ಅಂತಂದ್ರ, ನಮ್ಮ ಪರವಾಗಿ ನಿರ್ಣಯಕ್ಕೆ ಬರ್ರಿ ನೀವು ಅನ್ನೋದು, ಅಧಿವೇಶನದೊಳಗ ನಮ್ಮ ಪರವಾಗಿ ನಿರ್ಣಯಕ್ಕೆ ಬರ್ರಿ ನೀವು ಅಂತ ಅನ್ನೋದು ಇರಬಹುದು. ಆದ್ರೆ ಎಂ ಬಿ ಪಾಟೀಲ್ರು ಬಲ್ಡೋಟಾ ಪರವಾಗಿನೂ ಮಾತಾಡಿಲ್ಲ. ಅಜ್ಜವ್ರ ಹತ್ರ ಹೋಗ್ತೀನಿ ನಾನು, ಅವ್ರದ್ದು ಪ್ರಪೋಸಲ್ ತಗೋತೀನಿ, ಅಜ್ಜವ್ರು ಏನ್ ಹೇಳ್ತಾರ ಅನ್ನೋದು ನೋಡ್ತೀನಿ, ಕೂಲಂಕುಷ ವಿಚಾರ ಮಾಡೋಣ ಅನ್ನೋ ಸ್ಟೈಲ್ ಒಳಗ ಮಾತಾಡ್ಯಾರ.
ಕಂಪನಿ ಇವರು ತಾವು ಅವರು ತಮ್ಮ ಇದನ್ನ ಪ್ರೆಸೆಂಟೇಷನ್ ಮಾಡಿದಾರೆ ನಮಗೆ, ನಮ್ಮಿಂದ ಅದು ಮಾಲಿನ್ಯ ಆಗಂಗಿಲ್ಲ ಅಂತೇಳಿ ನಾನು ಅಲ್ಲಿನೇ ಗವಿಸಿದ್ದೇಶ್ವರ ಮಠದ ಸ್ವಾಮೀಜಿಯವರ ನೇತೃತ್ವದಲ್ಲೇ ಒಂದು ಮೀಟಿಂಗ್ ಅನ್ನು ಮಾಡಿ,
ಬರ್ದೇ ಇರ್ಲಿ, ಆದ್ರ ಪರಿಹಾರ ಅಂತ ಹೇಳಿ ಒಂದು ಸರ್ಕಾರ ಏನ್ ಫಿಕ್ಸ್ ಮಾಡಿರ್ತೈತಿ ಆ ಪ್ರಕಾರ ಪರಿಹಾರ ಕೊಡ್ಲೇಬೇಕಾಗುತ್ತೆ. ಆ ಬೇಸ್ ಒಳಗ ಒಂಬೈನೂರ ಎಂಬತ್ತು ಎಕರೆ ಏನು ಬಲ್ಡೋಟ ಆಯ್ತಲ್ಲ, ಅದು ಟ್ವೆಂಟಿ ಫೈವ್ ಥರ್ಟಿ ಪರ್ಸೆಂಟ್ ಒಳಗ ತಮ್ಮದು ಫ್ಯಾಕ್ಟ್ರಿ ಚಾಲು ಮಾಡ್ಕೊಂಡು ಉಳಿದಿರೋ ಲ್ಯಾಂಡ್ ಏನೈತಲ್ಲ ಅದು ಹಂಗೆ ಬಿಟ್ಟಿರ್ತೈತೆ. ಅಂದ್ರೆ ಯಾವ್ದಾವ್ದೋ ಕೆಲ್ಸಕ್ಕೆ ಕಾರ್ಯಕ್ಕೆ ಉಪಯೋಗ ಮಾಡ್ತಿರ್ತೈತಿ, ಸುಮ್ಮನೆ ಉಪಯೋಗ ಮಾಡ್ತಿರ್ತೈತಿ. ಅದನ್ನ ಗಾಳಿ ಈ ತರ ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಗಾಳಿ ಬಿಡುತ್ತಲ್ಲ ಹೆಚ್ಚಾನು ಹೆಚ್ಚು.
ಅಂದ್ರೆ ಅದು ವಿಂಡ್ ಫ್ಲೋಯಿಂಗ್ ಇರ್ತದೆ ಸನ್ಮಾನ್ಯ ಸಭಾಪತಿಗಳೇ, ವಿಂಡ್ ಫ್ಲೋಯಿಂಗ್ ಇರ್ತದೆ ಸಹ ಅವ್ರು ಹೇಳ್ತಾರೆ ನಮ್ಗೆ ವಿಂಡ್ ಫ್ಲೋ ಹಿಂಗಾಗ್ತದೆ, ಈಗ ಇಲ್ಲಿ ಹೋಗುವಂತ ಪ್ರಶ್ನೆನೇ ಬರೋದಿಲ್ಲ.
ಎಂ ಬಿ ಪಾಟೀಲ್ರಿಗೆ ಅಂದ್ರೆ ಕೈಗಾರಿಕಾ ಸಚಿವರಿಗೆ ಪ್ರಪೋಸಲ್ ಕೊಟ್ಟಾರ.
ಎಲ್ಲಿಗೆ ಹೋಗಿ ಅದು ಏನು ನಮ್ಮ ಏನು ಅಲ್ಲಿ ಡಸ್ಟ್ ಪಾರ್ಟಿಕಲ್ಸ್ ಆಗಲಿ ಮತ್ತೊಂದು ಆಗಲಿ ಅಲ್ಲಿ
ಅದನ್ನ ಎಷ್ಟು ಜಾಸ್ತಿ ಹರಡುತ್ತ ಅನ್ನೋದು ಒಂದು ಒಂದು ಅಂದಾಜು ಇರ್ತೈತಿ. ಆ ಅಂದಾಜಿನ ಮೇಲೆ ಅವರು ಕ್ಯಾಲ್ಕುಲೇಟ್ ಮಾಡ್ತಿರ್ತಾರ.
ಇದೆಲ್ಲವೂ ಕೂಡ ಇದೆ. ಆದ್ರೆ ನಾನು ಅವ್ರನ್ನ ನಂಬಲಿಕ್ಕೆ ಹೋಗೋದಿಲ್ಲ ಮೇಡಮ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಈ ವಿಚಾರಕ್ಕ ಎಂ ಬಿ ಪಾಟೀಲ್ರ ಹೇಳಿಕೆ ಏನಪ್ಪಾ ಅಂತಂದ್ರ, ನಾವು ಬಲ್ಡೋಟಾದವ್ರಿಗೂ ನಂಬಲ್ಲ, ಅವ್ರಿಗೂ ಸಡನ್ ಆಗಿ ಒಪ್ಕೊಳ್ಳೋದ್ ಬೇಡ, ನ್ಯೂಟ್ರಲ್ ಕೆಲಸ ಮಾಡೋಣ.
ನಾನು ಇಂಡಿಪೆಂಡೆಂಟ್ ಆಗಿ ನಮ್ದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆ ಅಥವಾ ಹೋರಾಟಗಾರರಿದ್ದಾರೆ, ಅಥವಾ ಅಲ್ಲಿ ಯಾರು ಗಣ್ಯರಿದ್ದಾರೆ ಸ್ವಾಮೀಜಿಯವ್ರ ನೇತೃತ್ವದಲ್ಲಿ, ಅವರೇ ಒಂದು ಏಜೆನ್ಸಿಯನ್ನು ಕೊಟ್ಟರು ಕೂಡ
ಪ್ರತಿಯೊಂದು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದೊಳಗ ಒಂದು ಪೊಲ್ಯೂಷನ್ ಕಂಟ್ರೋಲ್ ಅಂತ ಇರ್ತೈತಿ, ಗ್ರೀನ್ ಟ್ರಿಬ್ಯುನಲ್ ಅಂತ ಇರ್ತೈತಿ. ಆ ಪ್ರಕಾರ ನಮ್ದು ಪೊಲ್ಯೂಷನ್ ಕಂಟ್ರೋಲ್ ಅಂತ ಇದ್ದಾಗ ಆ ಪೊಲ್ಯೂಷನ್ ಬೋರ್ಡ್ ಏನು ನಿರ್ಣಯ ತಗೊಂತೈತಿ, ಆ ನಿರ್ಣಯಕ್ಕೆ ನಾವು ಬದ್ಧರಾಗನ. ಸಡನ್ ಆಗಿ ಯಾರೋ ಒಬ್ರು ಏನೋ ಅಂತ ಹೇಳಿದ್ರು ಅಂತ ಹೇಳಕ್ಕಾಗಲ್ಲ. ಅಷ್ಟಲ್ದನ ಸರ್ಕಾರದಿಂದ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ತಾವಲ್ಲ, ಅಕಸ್ಮಾತ್ ಆಗಿ ಅಂದ್ರೆ ಅವ್ರು ಹೇಳೋ ಸ್ಟೈಲು ಜಿಲ್ಲಾ ಜನತೆ ಅಥವಾ Koppal ಗವಿಸಿದ್ದೇಶ್ವರ ಅಜ್ಜ ಅವ್ರಿಗೆ ಏನಾದ್ರೂ ವಿಶ್ವಾಸ ಇರ್ಲಿಲ್ಲಪ್ಪ ಅಂತಂದ್ರೆ, ಅಂದ್ರೆ ಗೌರ್ಮೆಂಟ್ ಒಂದು ಏಜೆನ್ಸಿ ಕಡೆಯಿಂದ ನಾವು ಅದನ್ನ ಸರ್ವೆ ಮಾಡಿಸಿದಾಗ ವಿಶ್ವಾಸ ಹುಟ್ಟಾಗಿಲ್ಲಪ್ಪ ಅಂತಂದ್ರೆ ಸ್ವತಃ ಅಜ್ಜವರಿಗೆ ಮಾತಾಡ್ಸೋಣ, ಯಾವುದೇ ಪ್ರೈವೇಟ್ ಏಜೆನ್ಸಿಗೆ ಕೊಡ್ಲಿ ಅವರು ಸರ್ವೆ ಮಾಡಾಕ, ಅದಕ್ಕೆ ನಾವು ಬದ್ಧರದೀವಿ ಅಂತ ಹೇಳಕತ್ತಾರ.
Will not ಇವನ್ ಗೌರ್ಮೆಂಟ್ಗೂ ನೀವು ನಾಳೆ ಡೌಟ್ ಮಾಡ್ತಿದ್ರೆ ಗೌರ್ಮೆಂಟು ಬೇಡ. Will entrust to Indian Institute of Science, ಯಾರಿಗೋ ಒಬ್ಬರಿಗೆ ಇಂಟ್ರೆಸ್ಟ್ ಮಾಡೋಣಂತೆ, ಯಾರಿಗೋ ಇಂಟ್ರೆಸ್ಟ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಗ್ಗೆ ನಾವು ಡೌಟ್ ಮಾಡೋಕ್ಕಾಗಲ್ಲ. ಹೀಗಾಗಿ ಅದನ್ನ ನಾವು ಸ್ವಾಮೀಜಿಯವರು ಏನು ನಮಗೆ ಗೈಡೆನ್ಸ್ ಕೊಡ್ತಾರೆ ಸನ್ಮಾನ್ಯ ಸಭಾಪತಿಗಳೇ, ಆ ಪ್ರಕಾರವಾಗಿ ಇವ್ಯಾಲ್ಯೂಯೇಷನ್ ಮಾಡಿ ಸತ್ಯಾಸತ್ಯತೆಯನ್ನು ಕಂಡುಕೊಂಡು ಸೂಕ್ತವಾದಂಥ ನಿರ್ಧಾರ ತಗೋತೀವಿ.
ಅದೇ ಯಾವ್ದಾದ್ರು ಒಂದು ಏಜೆನ್ಸಿ, ಪ್ರೈವೇಟ್ ಏಜೆನ್ಸಿ ಯಾವ್ದಾದ್ರು ಒಂದು ಸೈನ್ಸ್ ಏಜೆನ್ಸಿಗೆ ನಾವು ಹ್ಯಾಂಡ್ ಓವರ್ ಮಾಡೋಣ ಅಂದ್ರೆ ಅಜ್ಜವ್ರು ಹೇಳ್ದಂಗ ಅಥವಾ ಅಲ್ಲಿ ಸ್ಥಳೀಯ ಹೋರಾಟಗಾರರು ಅಥವಾ ರೈತರು ಎಲ್ಲರೂ ಏನ್ ಹೇಳ್ತಾರ, ಒಕ್ಕೊರಲಿನಿಂದ ಪ್ರೈವೇಟ್ ಏಜೆನ್ಸಿಗೆ ನಾವು ಕೊಡೋಣ, ಅಧ್ಯಯನ ಮಾಡಾಕ ಕೊಡೋಣ, ಅಲ್ಲಿ ಏನು ನಿರ್ಣಯ ಬರ್ತೈತಿ. ಅವರು ಸ್ವಾಮೀಜಿಯವರು ಮಾತನ್ನ ಏನು ತೆಗೆದು ಹಾಕಿಲ್ಲ. ಸ್ವಾಮೀಜಿಯವರು ಏನ್ ಗೈಡ್ಲೈನ್ ಕೊಡ್ತಾರ ಅದನ್ನು ನೋಡೋಣ, ನಮ್ಮ ಸರ್ಕಾರದಿಂದ ಅಥವಾ ಒಂದು ಕೆಲವೊಂದಿಷ್ಟು ಗೈಡ್ಲೈನ್ಸ್ ಅಂತ ಬರ್ತಾವಲ್ಲ ಅದನ್ನು ನೋಡೋಣ, ಸೂಕ್ತವಾದ ಒಂದು ಪರಿಹಾರ ನಿರ್ಧಾರ ತಗೊಳ್ಳೋಣ ಅನ್ನೋ ಸ್ಟೈಲ್ ಒಳಗೆ ಹೇಳ್ತಾರ. ಅಕಸ್ಮಾತ್ ಬಲ್ಡೋಟ್ ಆದವ್ರದ್ದು ಏನಾದ್ರೂ ತಪ್ಪು ಇತ್ತು ಅಂತಂದ್ರ ನಾವು ಮುಲಾಜಿಲ್ದ ಅದ್ರದ್ದು ಒಂದು ಏನು ಪರವಾನಗಿ ಐತಲ್ಲ ಅದನ್ನ ಎಲ್ಲಾ ರೀತಿಯಿಂದ ರದ್ದು ಮಾಡೋ ಪ್ರಯತ್ನ ಮಾಡ್ತೀವಿ. ಇನ್ನ ಬಲ್ಡೋಟ್ ಆದವ್ರದ್ದು ಏನಾದ್ರೂ ತಪ್ಪಿರ್ಲಿಲ್ಲ ಅಂದ್ರೆ, ಅಂದ್ರೆ ಪರಿಸರಾತ್ಮಕವಾಗಿ ಏನಾದ್ರೂ ತಪ್ಪಿರ್ಲಿಲ್ಲ ಅಂತಂದ್ರೆ ನಾವು ಅದಕ್ಕೆ ಏನು ಮಾಡಕ್ ಆಗಲ್ಲ ಅನ್ನೋ ಸ್ಟೈಲ್ ಒಳಗೆ ಮಾತಾಡಕತ್ತಾರ.
ಒಂದ್ ವೇಳೆ ಅದರಿಂದ ಹಾನಿ ಆಗ್ತಿತ್ತಂದ್ರೆ ನಿಶ್ಚಿತವಾಗಿ ಆ ಕಾರ್ಖಾನೆಗೆ ನಾವು ಪರವಾನಗಿ ಕೊಡಲ್ಲ. ಹಾನಿ ಆಗದಿದ್ರೆ ನಾವು ವಿಚಾರ ಮಾಡ್ಬೇಕಾಗ್ತದೆ, ಯಾಕಂದ್ರೆ ನಾವು ಎರಡನ್ನೂ ಕೂಡ ಮಾಡ್ಬೇಕಾಗ್ತದೆ ಸರ್. ನಮ್ಮ ಒನ್ ಸೈಡೆಡ್ ನಾವು ಹೋಗ್ಲಿಕ್ಕೆ ಬರುತ್ತೆ.
ಇಲ್ಲಿ ಗಮನಿಸಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರ, ಒಬ್ಬ ಕೈಗಾರಿಕಾ ಸಚಿವವಾಗಿ ಎಂ ಬಿ ಪಾಟೀಲ್ರು, ನಾ ಬರೀ ಎಂ ಬಿ ಪಾಟೀಲ್ರು ಅಂತ ಅಷ್ಟೇ ಹೇಳಾಕತ್ತಿಲ್ಲ, ಎಂ ಬಿ ಪಾಟೀಲ್ರು ಕೈಗಾರಿಕಾ ಸಚಿವರು ಇದ್ದಕ್ಕೆ ಎಂ ಬಿ ಪಾಟೀಲ್ರು ಅಂತ ಹೇಳಾಕತ್ತೀನಿ. ಆದ್ರೆ ಪ್ರತಿಯೊಬ್ಬ ಶಾಸಕ ಮತ್ತೆ ಸಚಿವರಿಗೆ ಇದು ಗೊತ್ತಿರ್ತೈತಿ, ಇದು ಪ್ರಪೋಸಲ್ ಫಸ್ಟ್ ಬರ್ಬೇಕಾತಂದ್ರ ಅವ್ರ ನಾಲೆಜಿಗೆ ಬಂದಿರ್ತೈತಿ. ಆಡಳಿತಕ್ಕೆ ಯಾರು ಇರ್ತಾರ ಅಂದ್ರೆ ಯಾರು ಅವಾಗ running M L A M P ಇರ್ತಾರ ಅಥವಾ ಮಿನಿಸ್ಟರ್ ಇರ್ತಾರ, ಅವ್ರಿಗೆ ಕನ್ಸಿಡರ್ ಆಗ್ತಿರ್ತೈತಿ, ಅವ್ರಿಗೆ ಗೊತ್ತಿರ್ತೈತಿ ಇಲ್ಲೊಂದು ಬಲ್ಡೋಟ ಅನ್ನೋ ಒಂದು ಕಂಪನಿ ಬರುತ್ತ ಅನ್ನೋದು. ಆ ಪ್ರೊಸೀಜರ್ ಬೆಳಕು ಹರಿಯೋದ್ರೊಳಗ ಸಡನ್ ಆಗಿ ಎಲ್ಲ ಪ್ರೊಸೀಜರ್ಗಳು ಅಲ್ಲಿ ಆಗ್ತಿರಂಗಿಲ್ಲ, ವರ್ಷಾನ್ಗಟ್ಲೆ ಅಲ್ಲ, ಐದು ವರ್ಷ ಹತ್ತು ವರ್ಷಗಟ್ಲೆ ಅದು ಪ್ರೊಸೀಜರ್ ಟೈಮ್ ತಗೋತೈತಿ. ಯಾಕಂದ್ರೆ ಎಲ್ಲಾ ಲಿಮಿಟ್ನ ಕ್ರಾಸ್ ಮಾಡಿಕೊಂಡು ಎಲ್ಲಾ ಚೆಕ್ ಬಂದಿಗಳನ್ನ ದಾಟ್ಕೊಂಡು ಬರ್ಬೇಕಲ್ಲ ಒಂದು ಕಂಪನಿ, ಅಷ್ಟು ಸುಲಭವಾಗಿ ಬಂದಿರಂಗಿಲ್ಲ. ಒಂದು ಮುನ್ಸಿಪಾಲ್ಟಿ ಅಂತೀವಲ್ಲ ನಾವು, ಪುರಸಭೆ ಅಂತೀವಲ್ಲ, ಒಂದು ಪುರಸಭೆ ವ್ಯಾಪ್ತಿಯೊಳಗ ಒಂದು ಅರ್ಧ ಇಂಚಿಂದು ಪೈಪು ಟ್ಯಾಪ್ ಮಾಡ್ಕೋಬೇಕಾತಪ್ಪ ಅಂತಂದ್ರ ಅದೇನೋ ಮುನ್ನೂರು ಐದ್ನೂರು ಎರಡು ಸಾವಿರನೋ ಏನೋ ಫೀಸ್ ಇರ್ತೈತೆ, ಅದು ಶುಲ್ಕ ಭರಸ್ರಿ ನೀವು ಆಮೇಲೆ ಟ್ಯಾಪ್ ಮಾಡಿ ಕೊಡ್ತೀವಿ ನಾವು ಅಂತಾರ. ಅಲ್ರಿ, ಮುನ್ಸಿಪಾಲ್ಟಿದ ಅರ್ಧ ಇಂಚಿಂದ ಪೈಪಿಂದ ಒಂದು ಟ್ಯಾಪ್ ನಾವು ಮಾಡ್ಕೊಳಕ್ ಆಗಲ್ಲ, ಅಥವಾ ಕಳುಲಿ ಅಂತೂ ತಗೊಳಕ್ ಆಗೋದಿಲ್ಲ. ಕಳುಲಿ ತಗೊಂಡ್ರಂದ್ರೆ ಆಗಲೇ ಅಕ್ಕಪಕ್ಕದವ್ರು ಎಲ್ಲರೂ ಆಗಲೇ ಅಬ್ಜೆಕ್ಷನ್ ಮಾಡ್ಬಿಡ್ತಾರೆ, ಮೋಟರ್ ಹಚ್ಚಿದ್ರಂದ್ರೆ ಅಬ್ಜೆಕ್ಷನ್ ಮಾಡ್ತಾರ, ಅವ್ರು ಹಿಂಗ್ ಮಾಡಾಕತ್ತಾರ ಅಂತ ಹೇಳಿ. ಅಂಥದ್ರೊಳಗ ಓಪನ್ ಸೀಕ್ರೆಟ್ ಇದು ಒಂಬೈನೂರ ಎಂಬತ್ತು ಎಕರೆ ಇರೋ ಒಂದು ಬಲ್ಡೋಟಾ ಕಂಪನಿನ ಏಕಾಏಕಿ ಹಿಂದಕ್ಕೆ ಹೋಗ್ರಿ ಅಂತಂದ್ರೆ ಹೋಗ್ತೈತಾ? ಆಯ್ತು, ಎಂ ಬಿ ಪಾಟೀಲ್ರು ಮಾತಾಡಿದ್ದು ಒಂದು ಪಾಯಿಂಟ್ ಐತಿ. ಅಂದ್ರೆ ಒಂದ್ ಸೈಡ್ ಮಾತಾಡಿದ್ರಂದ್ರ ಎಲ್ಲಿ ಒಬ್ರಿಗೆ ನೋವಾಗುತ್ತೋ ಮತ್ತೆ ಭುಗಿಲೇಳುತ್ತೋ ಅನ್ನೋ ಕಾರಣದಿಂದ ಅವ್ರು ಅಜ್ಜವ್ರ ಹೆಸರು ತಗೊಂಡಾರ. ಎಸ್, ಅವ್ರ ಅಜ್ಜಾರ ಹೆಸರು ತಗೊಂಡಿದ್ದು ಬಹಳ ಪರ್ಫೆಕ್ಟ್ ಐತಿ. ಅಜ್ಜಾರ ಹೆಸರು ತಗೊಂಡಾರ, ಮತ್ತೆ ಅವರು ತಮ್ಮ ಸರ್ಕಾರದಿಂದ ಏನೆಲ್ಲ ಮಾಡ್ಬೇಕು ಅನ್ನೋದನ್ನು ಹೇಳ್ಯಾರ. ಆದ್ರ ಮುಂದುವರೆದು ಇದನ್ನು ಎಲ್ಲಿಗೆ ಹೋಗ್ತೈತಪ್ಪ ಅಂತಂದ್ರ ಎಲ್ಲಾ ಏಜೆನ್ಸಿಗಳನ್ನ ದಾಟಿ ಮುಂದೆ ಎಲ್ಲಿ ಹೋಗುತ್ತಪ್ಪ ಅಂತಂದ್ರ ಇದು ಮತ್ತೆ ಕೌನ್ಸ್ಲಿಂಗಿಗೆ ಹೋಗುತ್ತ. ಅಂದ್ರೆ ಜಿಲ್ಲಾ ಜನತೆ, ಹೋರಾಟಗಾರರು, ಸ್ಥಳೀಯ ಹೋರಾಟಗಾರರು, ಆಮೇಲೆ ಶಾಸಕರು, ಸಚಿವರು ಏನದಾರಲ್ಲ, ಇಲ್ಲ ಈ ಪರವಾನಗಿ ರದ್ದು ಮಾಡಿದ್ರನ ಒಳ್ಳೇದು ಅಂತ ಅಂದಾಗ ಮತ್ತೆ ಕೇಂದ್ರದಿಂದ ಕಮಿಟಿ ಬರ್ತೈತಿ, ಸಮಿತಿ ಬರ್ತೈತಿ. ಅದು ಕೌನ್ಸ್ಲಿಂಗ್ ಕಮಿಟಿ. ಅಂದ್ರೆ ಯಾರಿಗೆಲ್ಲ ತೊಂದರೆ ಅನ್ಸಾಕತೈತಿ ಇದರಿಂದ, ಏನು ನಿಮ್ಮ ಪ್ರಶ್ನೆಗಳದು ತಗೊಂಡು ಬರ್ರಿ, ಅದಕ್ಕೆ ನಾವು ಸೂಕ್ತವಾದ ಪರಿಹಾರ ಕೊಡ್ತೀವಿ ಹಂಗಂತ ಹೇಳಿ ಅವ್ರು ಹೇಳಿದ್ದನ್ನು ಕೇಳ್ಬೇಕು ಅಂತೇನಿಲ್ಲ. ಆದ್ರೆ ಅವ್ರು ಹೇಳಿದ್ದೂ ಸೂಕ್ತ ಇರ್ತೈತಿ. ಇಲ್ಲಿ ಮತ್ತೆ ಪ್ರಶ್ನೆ ಹುಟ್ಟೋದೇನಂತಂದ್ರೆ ಕೂಲಂಕುಷವಾಗಿನ ಯೋಚನೆ ಮಾಡಬೇಕು. ಜನರ ಜೀವನನೂ ಬಹಳ ಮುಖ್ಯ ಐತಿ. ಅದೇ ಪ್ರಕಾರ ಜಿಲ್ಲೆ ಜಿಲ್ಲಾವಾರು ಅಭಿವೃದ್ಧಿ ಆಗೋದನ್ನು ಮುಖ್ಯ ಐತಿ. ಏನು ಕೆಲವೊಂದಿಷ್ಟು ಈ ಕಲ್ಮಶಗಳು ಇರ್ತಾವಲ್ಲ, ವೇಸ್ಟೇಜ್ ಅಂತ ಹೊರಗೆ ಬರ್ತೈತಲ್ಲ, ಅದು ಸಾಧ್ಯ ಆದಷ್ಟು ಹೊರಗಡೆ ಬರದೇ ಇರೋ ಥರ, ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರದೇ ಇರೋ ಥರ ಏನೆಲ್ಲ ಟೆಕ್ನಾಲಜಿ ಬಳಸ್ಕೋಬೇಕು ಅನ್ನೋದನ್ನ ಅವ್ರಿಗೆ ಗೈಡ್ಲೈನ್ ಇರ್ತಿರ್ತದಲ್ಲ, ಆ ಗೈಡ್ಲೈನನ್ನು ಇವರು ಟೈಟ್ ಮಾಡಬೇಕು ರಾಜ್ಯ ಮತ್ತು ಕೇಂದ್ರ ಸರ್ಕಾರ. ನಾನು ಹೇಳೋದು ಬರೀ ಬಲ್ಡೋಟಾಗಷ್ಟೇ ಹೇಳ್ತಾ ಇಲ್ಲ, ಬರೀ ಬಲ್ಡೋಟ ಅಷ್ಟೇ ಅಲ್ಲ, ಈಗೇನು ಬಲ್ಡೋಟ ಅಗೇನಿಸ್ಟ್ ಏನು ಹೋರಾಟ ನಡೆದೈತಲ್ಲ, ಎಸ್ ಕರೆಕ್ಟ್ ಐತಿ, ಯಾರ್ಯಾರಿಗೆ ಸೂಕ್ತ ಅನ್ಸುತ್ತಾ ಆ ಪ್ರಕಾರ ಮಾಡ್ರಿ, ತಪ್ಪಿಲ್ಲ. ಆದ್ರೆ ಈ ಬಲ್ಡೋಟಾನ ವಿರೋಧ ಮಾಡೋ ಮಾಡೋದ್ರ ಜೊತೆಗೆ ಇನ್ ಬಿಟ್ವೀನ್ ಗ್ಯಾಪ್ ಇದು ಒಂದೇನು ಸಮಯ ಐತಲ್ಲ, ಈ ಸಮಯದೊಳಗ ಇದೇ ರಾಜ್ಯ ಸರ್ಕಾರ ಮತ್ತು ಇದೇ ಕೇಂದ್ರ ಸರ್ಕಾರ ಇದೇ ಸ್ಥಳೀಯ ಶಾಸಕರು ಮತ್ತೆ ಸಚಿವರಿಗೆ ಒತ್ತಡ ಹಾಕಿ ಬೇರೆ ಬೇರೆ ಕಾರ್ಖಾನೆಗಳಿಗೆ ಏನೇನು ಗೈಡ್ಲೈನ್ ಐತೆ ಅದು ಸುಸುತ್ತಲ್ಲ ಅವುಗಳು, ವೇಸ್ಟ್ ಏನು ಉಗುಳ್ತಲ್ಲ, ಅದು ಹಾನಿಕಾರಕ ಕೆಮಿಕಲ್ಸ್ ಎಲ್ಲ ಹೊರಗೆ ಹಾಕತ್ತಲ್ಲ, ಅದನ್ನ ಇಷ್ಟ ಪ್ರಮಾಣದೊಳಗೆ ಹೊರಗೆ ಬರಬೇಕು. ಮತ್ತೆ ಆ ಫ್ಯಾಕ್ಟ್ರಿಗೆ ಅದು ಚಿಮಣಿ ಅಂತ ಬರ್ತೈತಲ್ಲ, ಆ ಚಿಮಣಿ ಇಷ್ಟ ಎತ್ತರ ಇರಬೇಕು. ಎಲ್ಲ ಗೈಡ್ಲೈನ್ ಐತಿ. ಈ ಗೈಡ್ಲೈನ್ ಅನ್ನ ಏನು ಅಂತ ಹೇಳಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ತರಿಸಿ ಅದರ ಮೇಲೆ ಅಧ್ಯಯನ ಮಾಡಿ ಪ್ರತಿಯೊಂದು ಫ್ಯಾಕ್ಟ್ರಿಗೂ ಕೂಡ ಅದರದೇ ಆದಂತಹ ಏನು ಗೈಡ್ಲೈನ್, ಸೂಚನೆ, ಸಲಹೆಗಳು ಇರ್ತಾವಲ್ಲ, ಆ ಪ್ರಕಾರ ನೀವು ನಡ್ಕೊಳ್ರಿ ಅಂತ ಎಲ್ಲಾ ಫ್ಯಾಕ್ಟ್ರಿಯವ್ರಿಗೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಒತ್ತಡ ತರೋ ಪ್ರಯತ್ನ ಆಗ್ಬೇಕು. ಬರೀ ಬಲ್ಡೋಟ ಅಂತ ಅಷ್ಟೇ ಅಲ್ಲ, ಯಾಕಂದ್ರ ಈ ಮುಂಚೆಗೆ ಬಂದಿರೋ ಫ್ಯಾಕ್ಟ್ರಿಗಳಿಗೆ ಅದು ಯಾಕೆ ಅಪ್ಲೈ ಆಗಬಾರ್ದು? ಪೊಲ್ಯೂಷನ್ ಅಂದಮೇಲೆ ಪೊಲ್ಯೂಷನು, ಒಂದು ಫ್ಯಾಕ್ಟ್ರಿ ಇದ್ರೇನು, ಹತ್ತು ಫ್ಯಾಕ್ಟ್ರಿ ಇದ್ರೇನು, ನೂರು ಫ್ಯಾಕ್ಟ್ರಿ ಇದ್ರೇನು, ಆದ್ರೆ ಎಲ್ಲರಿಗೂ ಒಂದೇ ಕಾನೂನು ಅಪ್ಲೈ ಆಗಲಿ. ಯಾಕಂತಂದ್ರ ಈಗ ಒಂಬತ್ತು ಫ್ಯಾಕ್ಟ್ರಿಯಿಂದ ಸೂಸೋ ಗಾಳಿಯಿಂದ ಯಾರಿಗೂ ತೊಂದರೆ ಆಗಂಗಿಲ್ಲ, ಒಂದು ಫ್ಯಾಕ್ಟ್ರಿಯಿಂದ ತೊಂದರೆ ಆಗುತ್ತೆ, ಅದೇನ್ ಮಾಡಕ್ಕಾಗುತ್ತೆ ಬಿಡು ಅಂತಂದು ಬಿಡಕ್ಕಂತೂ ಆಗಂಗಿಲ್ಲ. ಈಗ ಬಲ್ಡೋಟ ಏನು ಈಗ ಬರ್ತೈತಿ ಅಂದಾಗ ಏನು ಎಚ್ಚರಿಕೆ ತಗೊಂಡಾರಲ್ಲ ಎಲ್ಲ ಹೋರಾಟಗಾರರು, ಸಾರ್ವಜನಿಕರು, ರೈತರು, ಜಿಲ್ಲಾವಾರು ಜನರು, ಅದೇ ಥರ same to same at present ಮಾಡಬೇಕಾಗಿರೋದು ಅದೇ ಕೆಲಸ. ಬೇರೆ ಎಲ್ಲ ಕಾರ್ಖಾನೆಗಳಿಗೂ ನೋಟಿಸ್ ಕೊಡಬೇಕು, ಗೈಡ್ಲೈನ್ ಯಾವ ಥರ ನೀವು ಮೇಂಟೈನ್ ಮಾಡಾಕತ್ತೀರಿ. ಇನ್ ಕೇಸ್ ಆ ಗೈಡ್ಲೈನ್ ಏನಾದರೂ ಚಾಚು ತಪ್ಪಲಾರ್ದ ಏನಾದರೂ ಅವರು ಅದನ್ನ ಬಳಸಿದ್ದಿಲ್ಲ ಅಂದ್ರೆ, ಅವರು ಅನುಷ್ಠಾನಕ್ಕೆ ತಂದಿದ್ದಿಲ್ಲ ಅಂದ್ರೆ ಇಮಿಡಿಯೇಟ್ ಅದನ್ನು ಕ್ಯಾನ್ಸಲ್ ಮಾಡ್ರಿ. ಆದ್ರೆ ಇಲ್ಲಿ ಬಲ್ಡೋಟಾದವರು ಮತ್ತೆ ಪ್ರಪೋಸಲ್ ಏನ್ ಕೊಟ್ಟಾರ, ಎಂ ಬಿ ಪಾಟೀಲ್ ಹೇಳಿದ್ರಲ್ಲ ಆಗಲೇ, ಏನ್ ಕೊಟ್ಟಾರ ಅಂತಂದ್ರ ನಮ್ ಕಡೆಯಿಂದ ಪರಿಸರ ನಾಶ ಆಗದೇ ಇಲ್ಲ ಅಂತಂತಾರ ಅವ್ರು. ಇದು ಕೂಡ ಗಂಭೀರ ವಿಚಾರ ಇದ್ದಿದ್ದಕ್ಕ ಗಂಭೀರ ವಿಚಾರನ ಗಂಭೀರವಾಗಿ ವಿಚಾರ ಮಾಡಿ ಗಂಭೀರವಾಗಿ ಒಂದು ಸಲಹೆ ಸೂಚನೆ ಕೊಡ್ತಾ ಮತ್ತು ತಗೊಳ್ತಾ ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಆದಷ್ಟು ಜಲ್ದಿ ಕಾಣ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿನ ಮುಗಿಸ್ತೀನಿ. ಮತ್ತೆ ಇದೇ ತರ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ.